ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಒಂದು ಕಟ್ ವರ್ಕ್ ಬ್ಲೌಸು ಮತ್ತು ಒಂದು normal blouse, boat neck blouse ಮತ್ತು ಒಂದು ಹ್ಯಾಂಡ್ ವರ್ಕ್ ಬ್ಲೌಸು ಫ್ರೆಂಡ್ಸ್. ಬನ್ನಿ ನೋಡೋಣ ಕಟ್ ವರ್ಕ್ ಯಾವ ರೀತಿ ಮಾಡ್ಕೋಬೇಕು ಅಂತ. ಕ್ಯಾನ್ವಾಸಲ್ಲಿ ಕ್ಯಾನ್ವಾಸ್ ತಗೊಂಡು ಒಂದು ಒಂದು ಮೆಸರ್ಮೆಂಟ್ಗೆ ಕಟ್ ವರ್ಕ್ ಟೈಪನ್ನು ಮಾಡ್ಕೊಬೇಕು ಫ್ರೆಂಡ್ಸ್. ಫಾಲ್ಸ್ ಬರುತ್ತಲ್ಲ, ಫಾಲ್ಸ್ ಕವರಲ್ಲಿ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಂಡು ಕಟ್ ಮಾಡ್ಕೊಬೇಕು. ಲೈನಿಂಗ್ ಕ್ಲಾತ್ಗೆ ಐರನ್ನ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಸೆಂಟರ್ ಸೆಂಟರ್ಗೆ ಒಂದು ಕಟ್ಟನ್ನು ಕೊಡಬೇಕು. ಸೆಂಟರ್ ಸೆಂಟರ್ಗೆ ಒಂದು ಕಟ್ಟನ್ನು ಕೊಟ್ಟರೆ ಅದು ಶೇಪಲ್ಲಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಆಗ. ನೋಡಿ, ಈ ರೀತಿ ಬರುತ್ತೆ. ಸೆಂಟರ್ ಸೆಂಟರ್ ಒಂದು ಈ ರೀತಿ ಕಟ್ ಮಾಡಿಕೊಂಡು ಒಂದು ಕಟ್ಟನ್ನು ಕೊಡುವಾಗ ತುಂಬಾ ಚೆನ್ನಾಗಿ ಬರುತ್ತೆ ಕಟ್ ವರ್ಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಬೇಕು ಸೆಂಟರ್ ಸೆಂಟರ್ಗೆ. ಈ ಕಟ್ ಮಾಡಿದ್ದನ್ನು ಇನ್ಸೈಡ್ ತೊಗೊಬೇಕು, ಒಳಗಡೆ ತಗೊಂಡು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಬೇಕು. ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಐರನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ಬ್ಲೌಸ್ ಕೂಡ ಸ್ಲೀವ್ಗೆ cut work, back front boat neck ಬಂದಿದೆ, ಬೋಟ್ ನೆಕ್ಕು ಡಿಸೈನ್ ಇದೆ ಬ್ಯಾಕಲ್ಲಿ, ಮತ್ತು ಇದು ಸ್ಲೀವ್ಗೂ ಕಟ್ ವರ್ಕ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗಿನ ಟ್ರೆಂಡ್ ಬ್ಲೌಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮಾಡ್ಕೊಬೇಕು. ಈ ರೀತಿ ಉಲ್ಟಾ ಮಾಡಿಕೊಂಡು ಐರನನ್ನು ಮಾಡ್ಕೊಬೇಕು. ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್ ಇದು. ಈಗ ತುಂಬ ಜನ ಹೊಲಿಸ್ಕೊತಾರೆ ಈ ಡಿಸೈನು. ನೋಡಿ, ನೋಡ್ಬೋದು, ಇದು ಸ್ಲೀವ್ ರೆಡಿ ಆಯಿತು.
ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದು bottle green blouse, lehenga blouse ಇದು ಲೆಮನ್ ಎಲ್ಲೋ ಇದೆ. ಇದಕ್ಕೆ boated neck blouse, back hooks, prince cut stitch ಮಾಡ್ತಾ ಇದ್ದೀವಿ. ಕಪ್ಸ್ ಹಾಕಬೇಕು ಇದಕ್ಕೆ. ನೋಡಿ, ಬ್ಯಾಕು ಬೋಟ್ ನೆಕ್ಕು ಪೈಪಿಂಗ್ ಕೊಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಮಾಡ್ಕೊಬೇಕು. ನೋಡಿ, ಪೈಪಿಂಗ್ ಕೊಟ್ಟಿರೋದು ಒಳಗಡೆ ಇದೆ, ಲೈನಿಂಗ್ ಮೇಲೆ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳುವಾಗ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ವೇಸ್ಟ್ ಲೈನಿಂಗನ್ನ ಕಟ್ ಮಾಡಿ ಹಾಕಬೇಕು. ಸೈಡಲ್ಲಿ ಎಕ್ಸ್ಟ್ರಾ ಬರುವಂಥ ಕಪಡ ಎಕ್ಸ್ಟ್ರಾ ಬರುವಂಥ ಬಟ್ಟೆಯನ್ನು ಸೈಡಲ್ಲಿ ಕಟ್ ಮಾಡಿ ಹಾಕಬೇಕು. ಇನ್ಸೈಡ್ ತಗೊಂಡು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು, ನೋಡ್ಬೋದು ನೀವು. ಈ ರೀತಿ ಸ್ಟಿಚ್ ಹಾಕುವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು. ನೋಡಿ, ಲೈನಿಂಗ್ ಎಲ್ಲ ಅಟ್ಯಾಚಿಂಗ್ ಆಯಿತು. ಲೈನಿಂಗ್ ಅಟ್ಯಾಚಿಂಗ್ ಆದಮೇಲೆ ಇದು ಬ್ಯಾಕ್ ಮಾತ್ರ ರೆಡಿ ಮಾಡಿದ್ದಾರೆ, ಫ್ರಂಟೂ ರೆಡಿ ಅದು ತೋರಿಸ್ತೀನಿ. ಫ್ರಂಟಿಗೆ ಇದು ಕಪ್ಸ್ ಹಾಕಬೇಕು. ನೋಡಿ, ಬ್ಯಾಕು ಫ್ರಂಟು ರೆಡಿ ಇದೆ.
ಫ್ರಂಟ್ಗೆ ಕಪ್ಸ್ ಹಾಕಬೇಕು ಅಂದರೆ ಟೂ ಲೇಯರ್ ಲೈನಿಂಗ್ ಹಾಕಬೇಕು, ಒಂದು ಲೇಯರು ಒರಿಜಿನಲ್ ಬಟ್ಟೆ ಹಾಕಬೇಕು. ಇಲ್ಲಾಂದರೆ ಕಪ್ಸ್ ಹಾಕಿರೋದೆಲ್ಲ ಹೊರಗಡೆ ಕಾಣ್ತಾ ಇರುತ್ತೆ, ನೋಡ್ಬೋದು. ಈಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಸ್ಟಿಚಿಂಗ್ ಮಾಡುವ ವಿಧಾನ ಇದು. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಸಪೋರ್ಟ್ ಮೀ. ಡಬಲ್ ಪಟ್ಟಿ ಸ್ಟಿಚ್ ಮಾಡ್ತಾ ಇರುವಂಥದ್ದು, ಸಿಂಗಲ್ ಪಟ್ಟಿ.
ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായുജ്യം ദർശന സ്നേഹാമൃതം.
എന്നിലേകു ദർശന ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായുജ്യം ദർശന സ്നേഹാമൃതം എന്നിലേകു ദർശന.